ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಅದ್ದೂರಿಯಾಗಿ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ಜರುಗಿದ್ದಾವೆ. ಸೂರಣಗಿ ಗ್ರಾಮದ ಶ್ರೀ ಗಜಾನನ ಯುವಕ ಮಂಡಳಿ ವತಿಯಿಂದ ನಡೆದ ಈ ಕಾರ್ಯಕ್ರಮದಲ್ಲಿ ಸೂರಣಗಿ ಸೇರಿದಂತೆ ಸುತ್ತಮುತ್ತಲಿನ ಹಲವು ಗ್ರಾಮಗಳಿಂದ ಆಗಮಿಸಿದ್ದ 13 ನವ ಜೋಡಿಗಳ ವಧುವರರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಾಲ ಶಿವಯೋಗಿ ಶಿವಪ್ರಸಾದ ದೇವರು ಮತ್ತು ಶಬ್ರ ಪ್ರಭುಕುಮಾರ ಶಿವಾಚಾರ್ಯ ಸ್ವಾಮಿಗಳು ಚಾಲನೆ ಕೊಟ್ಟಿದ್ದಾರೆ. ಈ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಭಾಗಿಯಾಗುವ ಮೂಲಕ ನವದಂಪತಿಗಳಿಗೆ ಶುಭ ಹಾರೈಸಿದರು.
ರೇಣುಕಂ ವಂದೇ ಸಾಂಬದೇವ ಪಾರ್ವತಿ ಹರ ಮಹಾದೇವ. ಡ್ರಾಪ್ ಮಾಡ್ತಿದ್ನಲ್ಲ, ಅವು ಮಾಡ್ತಿದ್ಲ, ನಂಗಿಲ್ಲ ಇನ್ನು. ನಿಂದ ಸಂತಿ ಎಲ್ಲ ಜವಾಬ್ದಾರಿ ನಿಂದ ಇನ್ನು. ಪಲ್ ಕಟ್ಟಿ ಈ ಕಡೆ ಹೆಣ್ಮಕ್ಳ ಮ್ಯಾಗ ಹಾಕದನ ಇಲ್ಲಿ ಕಟ್ಟಾಗತ್ತೆ ನೋಡಿ. ಹಾ, ಮದಮಕ್ ವಸ್ತ್ರ ಕಟ್ಟಿ ಆ ತಾಯಿಗೆ ಮ್ಯಾಗ ಹೆಗಲ ಮೇಲೆ ಹಾಕ್ರಿ. ಎಣ್ಣ ಕೆಳಗ್ ಕುಂತಾರ, ಆರಾಮ್ ಅಡ್ಡಾಡ್ತಿದ್ರಿ. ಎಲ್ಲೇ ಊಟ ಹಾಕಿತ್ತ, ಕೆಂಪು ಲೈಟ್ ಹತ್ತೆ, ಅಲ್ಲಿ ಬಿಳಿ ಲೈಟ್ ಹತ್ತಿ.
हेतुना कण्ठे बध्नामि सुभगे त्वं जीवः शरदं शतं दीर्घमायुः तथैव लग्नं।
ಮಾಂಗಲ್ಯ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಸುಭಗಂ ತ್ವಂ ಜೀವಂ ಶರದಾಂ ಶತಂ. ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ. ಹಾ?
ಅವ್ರ ಆಜು ಬಾಜು ನಿಂತಾರ, ನಮ್ ಸ್ವಲ್ಪ ಸರ್ಕಂಡ್ರಿ.
ಜನ ಆಜು ಬಾಜು ನಿಂತಾರ ಸರ್ಕಾರ.
ಇತ್ಲ ಬರ್ರಿ ಅಕ್ಕಾರ, ಅಲ್ಲಿ ನಿಂತಾರ, ಮುಂದೆ ಬರ್ರಿ, ಅಲ್ಲಿ ಮುಂದೆ ಬರ್ರಿ.
ಫೋಟೋದಾಗ ರೊಕ್ಕ ಕೊಟ್ಟು ಕರ್ಸೇವೆ ಅವ್ನ ನಾವು.
ದಯವಿಟ್ಟು.
ಹಂಗ ರೊಕ್ಕ ತೊಗೊಂಡ್ ಹೋಗ್ತಾನೆ
ಅಕ್ಕಾರ, ಅತ್ಲ ಮುಂದೆ ಬರ್ರಿ, ಖಾಲಿ ಜಾಗ ಅಲ್ಲಿ.
ಸ್ವಲ್ಪ ಸರ್ಕಾರಿ ಅಂದ್ರೆ ಫೋಟೋದಾಗ ಎಲ್ಲಾರು ಬರ್ಲಿ, ಅವ್ರ ಮದುಮಕ್ಕಳು ಎಲ್ಲಾರು ಒಟ್ಟರು. ಹಾ, ಕೊಡ್ರಿ ಮಾಲಿ. ತಂತು ಅನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಸುಭಗೋ ತ್ವಂ ಜೀವಂ ಶರದಂ ಶತಂ. ಹಾ, ಕಟ್ರಿಪ್ಪ.
ವರ್ದಿ ಮಾಜಿ.
ಮೇಲ್ ಮುಸ ತಗೋಬರ್ರಿ, ಕೆಳಗಿದ್ದಂತಾರ ನಮ್ಮ ಇವರು.
ಲೇಟ್ ಆಗಿ ಬಂದಾರ ಸರ್ ಅವರು. ಭಾಳ ದಾರಿ ನೋಡಕೈತಿ ನಾವು.
ಅಥವಾ ಆ ವಸ್ತ್ರ ಕಟ್ಟಿ ಅವ್ರ ಹೆಗಲ ಮೇಲೆ ಹಾಕ್ಬೇಕು. ಎಣ್ಣ ಆರಾಮ ಅಡ್ಡಾಡ್ತಿದ್ವಿ ಒಬ್ಬನ, ಹೌದಲ್ಲ? ಈಗ
ಅರುಂಧತಿ ದರ್ಶನ ಅಂತಾರೆ. ಅರುಂಧತಿ ಮಹರ್ಷಿ, ಅರುಂಧತಿಯ ಪತಿದೇವ ಯಾರು? ವಸಿಷ್ಠ ಮಹರ್ಷಿ. ಮೇಲ್ಗಡೆ ತೋರಿಸ್ತಾರ ಅರುಂಧತಿ ನಕ್ಷತ್ರ ತೋರಿಸ್ತಾರಲ್ಲ ನಿಮ್ಗೆ. ಅರುಂಧತಿ ನಮ್ ಕಣ್ಣಿಗೆ ಕಂಡ್ರೂ ಸಹಿತ ಕಾಣೋದಿಲ್ಲ, ಬೆಳಕಿನ್ಯಾಗ ಕಂಡ್ರೂ ಸಹಿತ ವಸಿಷ್ಠ ನಕ್ಷತ್ರ ಕಾಣ್ತತಿ. ಅದ್ರ ಹಿಂದೆ ಸಣ್ಣ ನಕ್ಷತ್ರ ಇರ್ತೈತಿ, ಅದಕ್ಕೆ ಅರುಂಧತಿ ಅಂತಾರ. ಹಂಗ ಅರುಂಧತಿ ಇದು ಒಂದು ದಿನ ವಸಿಷ್ಠ ಮಹರ್ಷಿ ಅರುಂಧತಿ ಹಿಂಗ ಮದುವೆ ಆಗಿದ್ರು, ಸಾಂಸಾರಿಕ ಜೀವನ ನಡೆದಿತ್ತು. ಅವಾಗ ವಸಿಷ್ಠ ಮಹರ್ಷಿ ಅರುಂಧತಿಗೆ ಹೇಳ್ತಾನ, ಹೆಂಡತಿ ಆದಂತ ಅರುಂಧತಿಗೆ ಏನಂತ, ಕೈಯಾಗ ಹಾಕಿ ಕೈಯಾಗ ಕೊಡ್ತಾನ, ಉಕ್ಕಿನ ಕಡ್ಲಿ ಕೊಡ್ತಾನಂತ. ಉಕ್ಕಿನ ಕಡ್ಲಿ ಕೊಟ್ಟು ಉಸುಳಿ ಮಾಡ್ಕೊಂಡು ನನಗ್ ಬಂದ್ ತಿನ್ನಿಸ್ಬೇಕು ಅಂತಂದ್ ಹೇಳ್ತಾನಂತ. ಯಾರು? ವಸಿಷ್ಠ ಮಹರ್ಷಿ ಅರುಂಧತಿಗೆ. ಯಾಕೆ ಆ ತರ ಹೇಳಿರ್ತಾನಪ್ಪ ಅಂದ್ರ, ನನ್ನ ಹೆಂಡತಿ ಪತಿವ್ರತೆ ಅದಾಳೋ ಇಲ್ಲೋ ಅನ್ನುವಂತಹ ವಿಚಾರದಿಂದ ಆಕಿನ
ಜನಪ್ರಿಯ ಶಾಸಕರಂತ ಡಾಕ್ಟರ್ ಚಂದ್ರು ಲಮಾಣಿ ಅವರು ಆಗಮಿಸಿದ್ದಾರೆ. ಅವರ ಒಂದು ಸಮಯದ ಅಭಾವ, ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ದಯವಿಟ್ಟು ಅವರಿಗೆ ಶ್ರೀ ಗಜಾನನ ಮಂಡಲದಿಂದ ಸನ್ಮಾನ. ದಯವಿಟ್ಟು.
ಈ ಕಡೆ ನೋಡು ಅಕ್ಕರ, ಇವ್ರು ಎರಡು ಮಾಲಿ ಕೊಡಪ್ಪ. ನಮ್ಮ ಮಾಲಿ.
ಈ ಒಂದು ಕಾರ್ಯಕ್ರಮಕ್ಕೆ ದಾನಿಗಳಿಗೆ ದೇಣಿ ನೀಡಿದಂತ ಮಹಾದಾನಿಗಳ ಹೆಸರನ್ನು ಹೇಳ್ತೇವೆ. ದಯವಿಟ್ಟು ಅವರು ವೇದಿಕೆ ಮುಂಭಾಗ ಬರಬೇಕು.
ನಾರಾಯಣ ನಮಸ್ತುತೆ. ಅಣ್ಣ, ಈಗ ನಿಮ್ಮ ಹೆಣ್ಮಕ್ಳು ಎಡಗಡೆ ಬರ್ತಾರ, ನೀವು ಬಲಗಡೆ ಕುಂದ್ರಿ. ತಾಳಿ ಕಟ್ಟಿದಂತ ಬಿಗಿತಿ ಕಟ್ಟಿ ಕಟ್ಟಿರಿ, ಗಟ್ಟಿ ಕಟ್ರಿ, ಆರಾಮ್ ಕಟ್ರಿ.
ನವೋದರು ತಾಳಿ ಕಟ್ಟಿದ ಮೇಲೆ ಕಲಂದರ್ ಹಾಲ್ಗಿ, ಚನ್ನಬಸಪ್ಪ ಅರಳಿ, ರಫೀಕ್ ಒಂಟಿ, ಮಂಜು ಮಳಗಿ, ಶಶಿಕಾಂತ್ ದಾಸರ್, ಹಾಲಪ್ಪ ಕರ್ಜ್ಗಿ,
ಎಷ್ಟಶ್ಚ ಭುಕ್ತಿಶ್ಚ ಅಸ್ತು. ಅವ್ರ ಕೈ ಹುಡುಕ್ರಿ ಎಲ್ಲಾರು, ಅದನ್ನ ಹುಡುಕಿಸ್ರಿ ಕರೆಕ್ಟ್ ಆಗಿ. ಯಾರು ಸಿಗ್ತೈತ್ ನೋಡೋಣ. ಯಾರಿಗೆ ಸಿಕ್ತಾ? ಯಾರಿಗೆ ಸಿಕ್ತ್ರಿ? ನಿನಗ್ ಸಿಕ್ತಾ?
ಶಿವಪ್ಪ ಸಿರ್ನಳ್ಳಿ, MM Gonal.
ಯಾರು ನಿನಗೆ ಸಿಕ್ತಾ? ನೀವ್ ಹೇಳ್ರಿ. ಮುತ್ತು ಕಂಡೆ, ಮಾಣಿಕ್ಯ ಕಂಡೆ, ರತ್ನ ಕಂಡೆ, ರತ್ನದಂತ ಗಂಡಪ್ಪನ್ ಕಂಡೆ, ವಾಲಿ ಬಂದವಪ್ಪ, ವಾಲಿ ಕೊಡಿಸ್ಪ. ಹೇಳ್ರಿ ಅವ್ರ ಹೆಸರು 3 ಸಾರಿ.
ಮೂರು ಸಾರಿ. ಇನ್ನೊಂದ್ ಸಾರಿ ಹುಡುಕ್ರಿ. ಈ ಸಲ ಯಾರಿಗೆ ಸಿಗ್ತೈತೆ ನೋಡಿ, ನಿಮಗೆ ಸಿಗ್ಬೇಕು ಈ ಸಲ ಹುಡುಕ್ರಿ. ಮಾಹೇಶ್ವರಿ ಮಹಾದೇವಿ ಶಾರದಾ ಭುವನೇಶ್ವರಿ ಇದಂ ಸರ್ವಾಮಾಯ ಶಾಂತಿಷ್ಟುಶ್ಚಾಸ್ತು ಪುಷ್ಟಿಶ್ಚಾಸ್ತು. ಸಿಕ್ತಾ? ಹುಡುಕ್ಲೇ ಇಲ್ಲ, ಏನ್ ಸಿಗ್ತೈತೆ ಅವ್ರಿಗೆ ಸಿಕ್ತು. ಮತ್ತೆ ಹೇಳ್ರಿ, ಮುತ್ತು ನೀವು ಹೇಳ್ರಿ. ಮುತ್ತು ಕಂಡೆ, ಮಾಣಿಕ್ಯ ಕಂಡೆ, ಮಾಣಿಕ್ಯದಂತ ಹೆಂತೆ ಒಂದ್ ಕಂಡೆ, ವ್ಯಾಪಾರಕ್ಕೆ ಹೋಗ್ಬೇಕಾಗೈತ್ವಾ, ವರ ಕೊಡುವ, ಅವ್ರ ಹೆಸರು ಹೇಳ್ರಿ ಮೂರು ಸಾರಿ.
ಪ್ರಕಾಶ್ ಶೀರ್ನಳ್ಳಿ, ಪುಟ್ಟಪ್ಪ ಇಟ್ಗಿ, ಅಶೋಕ್ ಹಾಲಿನ ಡೇರಿ, ಪ್ರಕಾಶ್ ಇಟ್ಗಿ, ರಾಜಣ್ಣ ನಿರ್ಲಗಿ, ಪ್ರಭು ಗೊಲ್ಲರ್.
ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರರಂಗೈಸ್ತುವಾಗಂ ಸಸ್ತನೋಭಿಃ ವಿಷೇಮ ದೇವಹಿತಂ ಯದಾಯುಃ ದೀರ್ಘಮಾಯುಃ ಯೋ ವೈತಾಂ ಬ್ರಹ್ಮಣೋ ವೇದ ಅಮೃತೇನ ಋತಾಂ ಪುರೀಂ ತಸ್ಮೈ ಬ್ರಹ್ಮಾ ಚ ಬ್ರಹ್ಮ ಚ ಆಯುಃ ಕೀರ್ತಿಂ ಪ್ರಜಾಂ ದದುಃ.
ವಿರೂಪಾಕ್ಷಪ್ಪ ಕುಂಬಾರ್, ಡಾಕ್ಟರ್ ಬಿಜೆ ಅಂಗಡಿ, ನಾಗಪ್ಪ ಕುರ್ಬಾರ್, ಎಸ್ ವಿ ಕಾಕೋಳ್, ಸಿದ್ದು ಸಾಬ್ ಗೋನಾಳ್, ಚಂದ್ರಶೇಖರ್ ಮುನಿಮುನಿ, SLV bakery,
ಏನ ಮಾಲಿ ಹಾಕಾರ ಮೊದಲ ನೀವು ಹಾಕ್ರಿ ಮಾಲಿ, ಆಮೇಲೆ ಅವ್ರು ಹಾಕ್ತಾರ.
Manjunath Havalakeri.
ಹರ ಓಂ ಯೋಪಾಂ ಪುಷ್ಪಂ ಮೇಧಾಂ ಋಜಮಾಂ ಭವತ್ಯಾಂ ಓಂ ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷ ಸಹಸ್ರಪಂ ಸಹ ಭೂಮಿಂ ವಿಶ್ವತೋರತ್ವಂ ಅತ್ಯಧಿಷ್ಠ ದಶಾಂಗುಲಂ ದೀರ್ಘಮಾಯು.
ಪ್ರಸಾದ ತೆಗೆಯಂತ ಭಕ್ತಾದಿಗಳು ಪ್ರಸಾದ ಹೋಗಲಿ. ಪ್ರಸಾದ ವ್ಯವಸ್ಥೆ ಪ್ರಾರಂಭವಾಗಿದೆ. ಫಕೀರೇಶ್ ಮಠಣ್ಣವರು ಸಾಕಿನ ಬಾಲೇಶ್ವರ ವೇದಿಕೆ ಬರಬೇಕು.
ಪರಾತ್ಪರ ಗುರುವಂದೇ ಗುರುಕುಮಾರೇಶ ಕೃಪಾನಿಧಿ. ಪ್ರಾತಸ್ಮರಣೀಯರಾದ ಜಗದಾದಿ ಜಗದ್ಗುರು ರೇಣುಕರನ್ನ, ಬಸವಾದಿ ಶಿವಶರಣರನ್ನ, ಕಾರಣಿಕ ಯುಗಪುರುಷ ಹಾನಗಲ ಗುರುಕುಮಾರ ಮಹಾಶಿವಯೋಗಿಗಳನ್ನ ಸ್ಮರಣೆ ಮಾಡಿಕೊಳ್ಳುತ್ತಾ, ಎನ್ನ ಬೇಲೂರು ಹಾಗೂ ಕೋಲಾರದ ಗುರು ಪರಂಪರೆಯನ್ನ ಮಂಡಳಿ ಆ ಸಂಯುಕ್ತ ಆಶ್ರಯದಲ್ಲಿ ಸಾಗಿ ಬಂದಿರುವಂತಹ ಈ ಸರ್ವಧರ್ಮ ಸಾಮೂಹಿಕ ವಿವಾಹ ಸಮಾರಂಭದ ಶುಭ ವೇದಿಕೆಯಲ್ಲಿ ನಮ್ಮೊಂದಿಗೆ ಈ ಸಿಂಹಾಸನದಲ್ಲಿ ಆಸೀನರಾಗಿರುವಂತಹ ಪರಮ ಪೂಜ್ಯ ಆತ್ಮೀಯ ಪರಮ ಪೂಜ್ಯರಾದ ಬಾಲಶಿವಯೋಗಿ ಎಂದು ಖ್ಯಾತಿಯನ್ನು ಹೊಂದಿರುವಂತಹ ಶಿವಪ್ರಸಾದ್ ದೇವರಲ್ಲಿ ಶರಣಾರ್ಥಿಗಳು, ಹಾಗೆ ವೇದಿಕೆ ಮೇಲಿರುವ ಅವರಿವರನ್ನದ ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ.
ನಾವೆಲ್ಲ ಮದುವೆ ಅನ್ನುವಂಥ ಶಬ್ದ, ಮೂರು ಶಬ್ದವನ್ನ ನಾವೆಲ್ಲರೂ ಕೂಡ ಕೇಳಿರ್ತೀವಿ. ಮದುವೆ ಅಂದ್ರ ಎಲ್ಲರಿಗೂ ಕೂಡ ಬಹಳ ಅದೊಂದು ಮನೆ ಒಳಗ ಉಲ್ಲಾಸ ತುಂಬಿರ್ತದ. ಮದುವೆ ಅಂದ್ರೆ ಏನೋ ಒಂದು ಮನೆ ಒಳಗ ಸಂಭ್ರಮ ತುಂಬಿರ್ತದ. ಆ ಮದುವೆ, ಮಧು ಅಂದ್ರ ನಾವು ಕರೆಯುವಂತ ಒಂದು ಅರ್ಥ ಜೇನು ಅಂತ ಕರಿತೀವಿ. ಮಧು ಅಂದ್ರೆ ಇನ್ನೊಂದು ಕಡೆ ಸಿಹಿ ಅಂತ ಅಂತೀವಿ ನಾವು. ಮಧು, ಜೇನು, ಸಿಹಿ. ಅದ ಯಾವಾಗ ಸಂಸಾರ ಬಹಳ ಚಲೋ ನಡೀತಾ ಇರ್ತದ ಅವಾಗ ಸಿಹಿ ಆಗೇ ಇರ್ತದ ಅದು. ಯಾವಾಗ ಒಂದಿಷ್ಟು ಆ ಸಂಸಾರದೊಳಗ ಸಂಸ್ಕಾರವನ್ನ ಅಳವಡಿಸಿಕೊಳ್ಳಾರ್ದ ಯಾಕಡೆ ಹೊಂಟಿರ್ತೀವಿ. ಈಗೆಲ್ಲ ನೋಡ್ಬೇಕು, ನೀವು ನೋಡ್ಬೇಕ, ಮದುವೆಯಾಗಿ ಒಂದ್ 10 ವರ್ಷಕ್ಕ ಮದುವೆ ಬ್ಯಾಸರ ಅನ್ನುವಂಗ ಒಂದಿಷ್ಟು ವರ್ತನೆಗಳನ್ನ ಮಾಡಾಕತ್ತಿರ್ತಾನ. ಅದು ಮದುವೆ ಅಲ್ಲ ಅಂತ ಹೇಳ್ತಾರ. ಯಾವ ಜೋಡಿಗಳ ಸಾಯುವವರೆಗೂ ಕೂಡ ಬಾಂಧವ್ಯದೊಳಗ ಬದುಕ್ತಾವ, ಆ ಮದುವೆ ಏನೈತಲ್ಲ ಅದು ಭಗವಂತನಿಗೆ ಹತ್ತಿರವಾಗುವಂತ ಮದುವೆ ಅನ್ನುವಂತ ಮಾತುಗಳನ್ನು ಹೇಳ್ತಾರ. ಸಂಸಾರ ಮತ್ತು ಸಂಸ್ಕಾರ ಇದ್ರೊಳಗೆ ನೋಡ್ರಿ, ಕ ಅನ್ನುವಂತ ಒಂದು ಕೆಳಗೆ ಒಂದು ಕ ಕೊಟ್ಬಿಟ್ರಿ ಅಂದ್ರ ಅಲ್ಲಿ ಸಂಸ್ಕಾರ ಆಗ್ತದ. ನೀವೆಲ್ಲ ಹಲಸಿನ ಹಣ್ಣು ನೋಡಿರಿ. ಹಲಸಿನ ಹಣ್ಣ ಒಳಗಡೆ ಆ ಹಣ್ಣನ್ನ ಹೆರ್ಚು ತೆಗಿಬೇಕಂದ್ರ ಕೈಗೆ ಒಂದಿಷ್ಟು ತೈಲ ಮತ್ತು ಎಣ್ಣೆಯನ್ನು ಹಚ್ಕೋಬೇಕು. ಇರ್ಲಿಕ್ಕಂದ್ರ ಅದು ಜಿಗಟ್ ಜಿಗಟ್ ಆಗತ್ತ ಕೈ. ಹಂಗ ಆ ಹಲಸಿನ ಹಣ್ಣು ತೆಗಿಯಾಕ ತೈಲ ಮತ್ತು ಎಣ್ಣೆ ಅನ್ನೋದು ಎಷ್ಟು ಮುಖ್ಯವೋ, ನಮ್ಮ ಸಂಸಾರದೊಳಗ ಸಂಸ್ಕಾರವೂ ಕೂಡ ಅಧ್ಯಾತ್ಮವೂ ಕೂಡ ಅಷ್ಟ ಮುಖ್ಯ. ಸಂಸ್ಕಾರ ಅಧ್ಯಾತ್ಮ ಇರ್ಲಿಕ್ಕಂದ್ರ ಆ ಸಂಸಾರ ಸಸಾರ ಆಗ್ತದ ಅನ್ನುವಂತ ಮಾತುಗಳನ್ನ ತಾವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು. ಅವಾಗ ಸಂಸ್ಕಾರ ಸಂಸಾರಕ್ಕೆ ಬಹಳ ನಮ್ಮ ನಿಜಗುಣರು ಹೇಳ್ತಾರ, ಸಂಸಾರದಿಂದ ಸದ್ಗತಿ ಉಂಟು ಕೇಳು ಮನವೇ, ಬಸವಾದಿ ಶಿವಶರಣರಿಗೇನು ಸಂಸಾರ ಆಗಿರಲಿಲ್ಲವೇ ಅಂತ ಪ್ರಶ್ನೆ ಮಾಡ್ತಾರ ಅವ್ರು. ನಮ್ಮ ಶರಣರು ಸಂಸಾರದಲ್ಲಿ ಇದ್ಕೊಂಡೆ ಸದ್ಗತಿಯನ್ನು ಕಂಡ್ರು ಅಂತ ಇವತ್ತೆಲ್ಲರೂ ಕೂಡ ನಾವು.
ಅಕ್ಕಿ ಕಾಳು ಹಾಕಕತ್ತಿರಲ್ಲ, ಇದ್ರ ಸಂಬಂಧ ಹಾಕಕತ್ತಿರ ನನಗೆ ಗೊತ್ತಾಗಲಾಗೈತಿ. ಇನ್ನ ಹಾಕಾಕ ಬಂದವರು ಸುಮ್ ಕುಂತೇವಿ ಇಲ್ಲಿ. ಯಾರು ಅಕ್ಕಿ ಕಾಳು ಹಾಕಬಾರ್ದು. ಗುರುದ್ವಯರ ಪೂಜ್ಯದ್ವಯರ ಆಶೀರ್ವಚನ ಮುಗಿಯುವವರೆಗೆ ಯಾರು ಅಕ್ಷತೆಯನ್ನ ಹಾಕಬಾರ್ದು. ಗೊತ್ತಾಯ್ತಾ ಏನ್ ಹೇಳತ್ತೀನಿ ನಾನು? ಹಾಕಬಾರ್ದು. ಇವತ್ತು ಅಪರೂಪವಾಗಿರ್ತಕ್ಕಂತಹ ಒಂದು ಕ್ಷಣ, ಬಸವೇಶ್ವರರ ಜಯಂತಿ ಮಹೋತ್ಸವ, ಅಕ್ಷಯ ತೃತೀಯ ಒಂದು ಅಪರೂಪದ ಕ್ಷಣದಲ್ಲಿ ನೀವೇನಲ್ಲಿ ಬಿಸಿಲಾಗ ನಿಂತಿಲ್ಲ, ಸ್ವಲ್ಪ ಒಳಗೆ ನೆಳ್ಳಾಗ ಬರ್ರಿ, ಆರಾಮ್ ಕುಂಡ್ರಿ. ಮಜ್ಜಿಗೆ ಕೊಟ್ಟು ಕೊಟ್ಟು ಈ ಕಡೆ ಕಳಿಸ್ರಿ, ನೀವು ಮಜ್ಜಿಗೆ ಅಲ್ಲೇ ಕೊಟ್ಟು ಕೊಟ್ಟು ಅಲ್ಲೇ ನಿಂದ್ರಿಸ್ಬೇಡ ಅರುಣ. ನಾನು ಬರೋದು ಇದು ಮೂರನೆಯ ಬಾರಿಗೆ, ಎರಡನೇ ಬಾರಿಗೆ ಕಾರಣಾಂತರಗಳಿಂದ ಬರಲಿಕ್ಕೆ ಆಗ್ಲಿಲ್ಲ. ಇವತ್ತಿಗೂ ಸಹಿತ ಏನೆಲ್ಲ ಅನಿವಾರ್ಯ ಒತ್ತಡಗಳಿದ್ರು ಸಹಿತ ನಾನು ನಿನ್ನೆ ನಮ್ಮ ದೇವಣ್ಣ ಫೋನ್ ಮಾಡಿದೆ, ಇಲ್ಲ ನಾನು ಬರ್ಲಿಕ್ಕಾಗೋದಿಲ್ಲ, ನಾ ಬೆಂಗಳೂರಿಗೆ ಹೋಗ್ಬೇಕಾಗಿದೆ, ಬೇಲೂರು ಅಜ್ಜವ್ರು ಬರ್ತಾರ, ಅವ್ರ ಮೇಲೆ ಕಾರ್ಯಕ್ರಮ ಮುಗಿಸ್ರಿ ಅಂತ ನಾನು ಹೇಳಿದೆ.
ಏನ್ ಮಾಡ್ತೀರಿ ನೀವು ಗೊತ್ತಿಲ್ಲ, ನಾವು ಸೂರಣಗಿಯವರು ನಿಮ್ಮನ್ನ ನಂಬಿದ್ದೇವೆ, ನೀವು ನಮ್ಮನ್ನ ನೀರಾಗಿ ಬಿಡ್ತೀರೋ ಏನ್ ಹಾಲಾಗಿ ಬಿಡ್ತೀರೋ ನಿಮ್ಮ ಧರ್ಮ ಅಂತ ನಮ್ ದೇವನ್ ಹೇಳ್ದ. ನಾ ಅಂದೆ ಸೂರಣಿಗೆ ಅವ್ರನ್ನ ನಡು ನೀರಾಗಿ ಬಿಟ್ಟು ಹೋಗುದಿಲ್ಲಪ್ಪ, ನಾ ನಿಮ್ಮನ್ನ ಹಾಲಿನ ಅಭಿಷೇಕ ಮಾಡೇ ಹೋಗ್ತೀನಿ ಹೊರತಾಗಿ ನೀರಾಗಿ ಬಿಟ್ಟು ಹೋಗುದಿಲ್ಲ ಅಂತ ತಿಳ್ಕೊಂಡು ಏನೆಲ್ಲ ಒತ್ತಡಗಳಿದ್ರು ಸಹಿತ ಈ ಸದ್ಯ ನಿಮ್ಮ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಾನು ಬೆಂಗಳೂರಿಗೆ ಹೊರಡಬೇಕಾಗಿದೆ. ಆದ್ರೂ ಸಹಿತ ನಿಮ್ಮೆಲ್ಲರ ಭಕ್ತಿ, ನಿಮ್ಮೆಲ್ಲರ ಶ್ರದ್ಧೆಯನ್ನ ನೋಡಿ ಬಹುಶಃ ನನಗೊಂದು ಮಾತು ನೆನಪಾಗ್ತದೆ. ಒಂದು ಊರಿಗೆ ಬಹಳ ಜನ ಪೊಲೀಸರು ಪದೇ ಪದೇ ಹೊಂಟಾರ ಅಂದ್ರೆ ಅಲ್ಲಿ ಏನರ್ಥ? ಏನರ್ಥ? ಆ ಊರಾಗ ಜಗಳ ಬಾಳ ಅದಾವ ಅಂತ ತಿಳ್ಕೊಬೇಕು. ಒಂದ್ ಊರಿಗೆ ಬಹಳ ಜನ ಡಾಕ್ಟರ್ ಹೊರಟ್ರು ಅಂತಂದ್ರೆ ಏನ್ ತಿಳ್ಕೊಬೇಕು? ಆ ಊರಾಗ ರೋಗಿಗಳು ಬಾಳ ಅದಾರ ಅಂತ ತಿಳ್ಕೊಬೇಕು. ಇನ್ನ ಒಂದ್ ಊರಾಗ ಬಹಳ ಜನ ವಕೀಲರು ಹೊಂಟ್ರಂದ್ರೆ ಏನ್ ತಿಳ್ಕೊಬೇಕು? ಆ ಊರಾಗ ಕೇಸ್ ಬಾಳ ಅದಾವ ಅಂತ ತಿಳ್ಕೊಬೇಕು. ಇನ್ನು ಒಂದ್ ಊರಾಗ ಬಹಳ ಜನ ಸ್ವಾಮಿಗಳು ಹೊಂಟ್ರಂದ್ರೆ ಏನ್ ತಿಳ್ಕೊಬೇಕು? ಆ ಊರಾಗ ಭಕ್ತಿ ಬಾಳ ಐತಿ ಅಂತ ತಿಳ್ಕೊಬೇಕು. ಸೂರನಿಗೆ ಹರಿದ ಸನ್ಯಾಸಿಗಳು ಬರ್ತಾರೆ ಅಂದ್ರೆ ಇಲ್ಲಿ ಭಕ್ತಿಯ ಸಾಗರ ಹರಿದ ಕಾರಣಕ್ಕಾಗಿ ಇಷ್ಟೆಲ್ಲ ಸಂತ ಯತಿಗಳು ಸೂರನಿಗೆ ಹರಿದು ಬರ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನ ಹೇಳಿ, ಬಹುಶಃ ಬಹಳ ಅಪರೂಪವಾದಂತಹ ದಿನದಲ್ಲಿ 13 ವಿವಾಹ ಜೋಡಿಗಳನ್ನ ಇವತ್ತಿನ ದಿನ ನಮ್ಮ ಎಲ್ಲ ಗಜಾನನ ಯುವಕ ಮಂಡಳಿಯವರು, ನಾವರಿಗೆ ಪ್ರತಿ ಸಾರಿ ಅಭಿನಂದನೆಗಳನ್ನ ಸಮರ್ಪಣೆ ಮಾಡ್ತೇನೆ. ಅವ್ರು ಯಾರು ದೊಡ್ಡವರಿಲ್ಲ, ಎಲ್ಲರೂ ಬಹುಶಃ 30-40ರಿಂದ ಒಳಗ ವಯಸ್ಸಿನೊಳಗಿರ್ತಕ್ಕಂಥ ಎಲ್ಲ ಹುಡುಗರು ಸೇರಿಕೊಂಡು ಬಹುಶಃ ತಮ್ಮ ಕೈಲಾದಂತ ಹಣವನ್ನ ಸೇರಿಸಿ ಅವರಿವರಲ್ಲಿ ದೇಣಿಗೆಯನ್ನ ಸಂಗ್ರಹ ಮಾಡಿ ಇವತ್ತು ಜಗಕ್ಕೆ ಕಲ್ಯಾಣವನ್ನ ಇವತ್ತಿನ ದಿನ ಸೂರಣಿಗೆ ಅವರು ಬಯಸ್ತಾ ಇದ್ದಾರೆ. ಬಹುಶಃ ನಾಗರಾಜ್ ಸ್ವಾಗತ ಮಾಡಬೇಕಾದ್ರೆ ಹೇಳಿದ 10 ಹಳ್ಳಿ ಜನ ಇವತ್ತು ನೋಡೋ ಹಂಗಾಗಿದೆ ಅನ್ನುವಂತಹ ಮಾತು. ಮುಂಬರುವ ದಿನಮಾನಗಳಲ್ಲಿ 100 ಹಳ್ಳಿಗಳು ಸೂರಣಿಗೆ ಹರಿದು ಬರ್ತವೆ, ಹಾಗೆ ನಮ್ಮ ಗಜಾನನ ಯುವಕ ಮಂಡಳಿಯವರು ಸಂಘಟನೆಯನ್ನು ಮಾಡ್ತಾರೆ ಅನ್ನುವಂತಹ ಮಾತುಗಳನ್ನ ಈ ವೇದಿಕೆಯ ಮೂಲಕವಾಗಿ ಹೇಳಿ, ಬಹುಶಃ ಇವತ್ತು 13 ಜೋಡಿಗಳಿಗೆ ಪುಣ್ಯ ಪವಿತ್ರ ನೆಲದಲ್ಲಿ ಬಸವೇಶ್ವರರ ರಥೋತ್ಸವ, ಬಸವೇಶ್ವರರ ಜಾತ್ರಾ ಮಹೋತ್ಸವ, ಬಸವಣ್ಣನ ಜಯಂತಿ, ಅಕ್ಷಯ ತೃತೀಯ ಬಂಗಾರದ ದಿನ ಅಂತ ನಾವು ಕರಿತೇವೆ. ಇಲ್ಲೇನು 13 ಜೋಡಿಗಳನ್ನು ನೀವು ಕೂಡಿರಲ್ಲ, ಯಾವ ದಿನಕ್ಕೆ ನೀವು ಸಾಕ್ಷಿಯಾಗಿರಿ ಅಂತಂದ್ರೆ ಸಾಕ್ಷಾತ್ ಶಿವನೇ ಧರೆಗಿಳಿದು ಬಂದು ಆಶೀರ್ವಾದ ಮಾಡ್ತಕ್ಕಂತ ಕ್ಷಣಕ್ಕ ಇವತ್ತು 13 ಜೋಡಿಗಳು ಸಾಕ್ಷಿ ಆಗಿವೆ ಅನ್ನುವಂತಹ ಮಾತುಗಳನ್ನ ಈ ವೇದಿಕೆ ಮೂಲಕವಾಗಿ ಹೇಳಿ, ಬಹುಶಃ ಇಂತಹ ಪುಣ್ಯ ಪರಂಪರೆ ನೀವು ಹೇಳ್ತಕ್ಕಂತಹ ಮಾತು ನಾನು ನಿಮಗೆ ಇಷ್ಟೇ. ಇಲ್ಲೇನು 13 ಜೋಡಿಗಳು ಮದುವೆ ಆಗಿದ್ದೀರಿ, ಈ 13 ಜೋಡಿಗಳಿಗೆ ಒಂದೇ ಒಂದು ಕಿವಿ ಮಾತೇನು ಅಂತಂದ್ರೆ, ಶರಣರು ಬಹಳ ಅದ್ಭುತವಾಗಿ ವಚನವನ್ನು ಬರೀತಾರೆ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳು ವಿಷ ಭರಿಸಿದಂತೆ ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯನವರು ಹೇಳಿದ ಹಾಗೆ ನಿಮ್ಮ ಭಕ್ತಿ ಹೇಗೆ ಹಾಕ್ಬೇಕು ಅಂದ್ರೆ, ಸಾಕ್ಷಾತ್ ಶಿವನೇ ಮೆಚ್ಚಿ ಸೂರುಣಿಗೆಯೊಳಗೆ ಇವರು ಮದುವೆ ಆಗ್ಯಾರ ಅಂದ್ರ ಇವರ ಮನೆಯೊಳಗ ನಾನು ನೆಲೆಸಬೇಕು ಅಂತ ತಿಳ್ಕೊಂಡು ಶಿವ ಬಂದು ನಿಮ್ಮ ಮನೆಯೊಳಗೆ ನೆಲೆಸಬೇಕು. ಅಷ್ಟರ ಮಟ್ಟಿಗೆ ನಿಮ್ಮ ಸಂಸಾರ ಸುಖಮಯವಾಗಿ ನಡಿಬೇಕು ಅನ್ನುವಂತಹ ಮಾತುಗಳನ್ನ ತಮಗೆಲ್ಲರಿಗೂ ಸಹಿತ ಹೇಳಿ, ಬಹುಶಃ ಬಹಳಷ್ಟು ಸಮಯವಾಗಿದೆ.